ಅನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಬೇವಿನ ಎಲೆಗಳು ಕಹಿಯಾಗಿದ್ದರೂ ದೇಹಕ್ಕೆ ಒಳ್ಳೆಯದು, ಕೆಲವರಿಗೆ ಅದೇ ಹೋಗುತ್ತದೆ. ಕಟ್ಟುನಿಟ್ಟಾಗಿದ್ದರೂ ನಿಮ್ಮ ಭವಿಷ್ಯಕ್ಕಾಗಿ. ಪೆನ್ನು ಎಷ್ಟು ದುಬಾರಿಯಾದರೂ ಪರವಾಗಿಲ್ಲ, ಒಳಗೆ ಶಾಯಿ ಇಲ್ಲದಿದ್ದರೆ ಅದರಂತೆ ಅದು ನಿಷ್ಪ್ರಯೋಜಕವಾಗಿದೆ. ಹಾಗೆಯೇ ಜನರು ವಿದ್ಯಾವಂತರಾಗಲಿ, ಮಾನವೀಯತೆಯ ಭಾವನೆ ಇಲ್ಲದಿದ್ದರೆ ಆ ವಿದ್ಯೆ ನಿಷ್ಪ್ರಯೋಜಕ. ಸಣ್ಣ ತಪ್ಪುಗಳಿಂದ ಕಲಿಯಲು ಕಲಿಯಿರಿ. ಮುಗ್ಗರಿಸುವುದನ್ನು ಮರೆಯದಿರಿ. ಯಾವಾಗಲೂ ಚಿಕ್ಕದಾಗಿದೆ ಕಲ್ಲಿನೊಂದಿಗೆ ಹೊಂದಿಕೊಳ್ಳುತ್ತದೆ, ಪರ್ವತಗಳೊಂದಿಗೆ ಅಲ್ಲ. ಕನಸು ಕಾಣಲು ಕಲಿಯಿರಿ, ಏಕೆಂದರೆ ನೀವು ಕನಸು ಕಾಣದಿದ್ದರೆ ಎಂದಿಗೂ ಯಶಸ್ವಿಯಾಗುವುದಿಲ್ಲ. ಯಾರಾದರೂ ನಿಮ್ಮನ್ನು ಗೌರವಿಸುತ್ತಾರೋ ಇಲ್ಲವೋ, ಪ್ರಾಮಾಣಿಕ ಕೆಲಸ ಮಾಡಿ, ಅದರ ಪ್ರತಿಫಲದಿಂದಾಗಿ ಜನರು ಅದನ್ನು ನಿಮಗೆ ಕೊಡುವುದಿಲ್ಲ, ದೇವರೇ ಪಾದಗಳನ್ನು ಕೊಡುವನು. ಸೇಡು ತೀರಿಸಿಕೊಳ್ಳುವ ಅಗತ್ಯವಿಲ್ಲ, ಸಮಯವು ನಿಮ್ಮನ್ನು ಸೇಡು ತೀರಿಸಿಕೊಳ್ಳುತ್ತದೆ. ನೀವು ಎಂದಾದರೂ ಇದ್ದರೆ ಅವಮಾನ ಅನುಭವಿಸುತ್ತಾರೆ, ಆದರೆ ಅದು ಇತರರಿಗೆ ಅರ್ಥವಾಗುತ್ತಿಲ್ಲ. ಜಗತ್ತಿನಲ್ಲಿ ಯಾರೂ ದೂರು ನೀಡಲು ಸಾಧ್ಯವಿಲ್ಲ, ಮೌನವಾಗಿದೆ ಅವರೇ ಪ್ರತಿವಾದಿಗಳು. ಇಪ್ಪತ್ತು ವರ್ಷಗಳ ಕಾಲ ನಿರಂತರವಾಗಿ ಓದಿದ ನಂತರವೂ ಜನರು ಅಧ್ಯಯನದ ಗೀಳು ಹೊಂದಿಲ್ಲ. ಆದರೆ ಇಪ್ಪತ್ತು ದಿನಗಳ ಧೂಮಪಾನ ಅಥವಾ ಕೆಟ್ಟ ಚಟ ಅದುವೇ ಜನರನ್ನು ವ್ಯಸನಿಗಳನ್ನಾಗಿ ಮಾಡುತ್ತದೆ. ಜೀವನದಲ್ಲಿ ಅತ್ಯುತ್ತಮ ಪಾಠ ಪಡೆಯಲು ಯಾರೋ ಒಮ್ಮೆ ಮೋಸ ಮಾಡಿದರೂ ಇದು ಅಗತ್ಯ. ಜನರನ್ನು ನಂಬಬೇಕು, ಆದರೆ ಅದಕ್ಕೂ ಮುನ್ನ ಯೋಚಿಸಿ, ಅವನು ಮನುಷ್ಯನೇ?